ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಂದಿ ಬಟ್ಟಲು ಮೊಗ್ಗುಗಳನ್ನು ಉಪಯೋಗಿಸ್ಕೊಂಡು ನಾನು ಒಂದು ಜಡೆಗೆ ಹಾಕುವಂಥ ಬಿಲ್ಲಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಸುಂದರವಾದ ಜಡೆ ಬಿಲ್ಲೆನ ಹೇಗೆ ಹಾಕಿ ಮಾಡ್ಕೊಳ್ಳೋದು ನಾ ಮನೆಯಲ್ಲೇ ಅಂತ ನೋಡಿಬಿಡೋಣ. ನೋಡಿ, ಹೀಗೊಂದು ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಹೀಗೆ ಸೂಜಿಗೆ ದಾರಾನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಮೊಗ್ಗನ್ನು ಹೀಗೆ ಸರ್ಕಲ್ ಮೇಲೆ ಇಟ್ಟು ಹೀಗೆ ಕೆಳಗಡೆಯಿಂದ ಹೀಗೆ ಸೂಜಿನ ತಗೊಂಡು ಹೀಗೆ ಮೊಗ್ಗಿನ ಮತ್ತೊಂದು ಪಕ್ಕದಲ್ಲಿ ಹೀಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೊಂದು ಮೊಗ್ಗನ್ನು ಹೀಗಿಟ್ಟು ಮತ್ತು ಹೀಗೆ ದಾರಾನ ಮೇಲೆ ತಗೊಂಡು ಮತ್ತೆ ನೋಡಿ ಹೀಗೆ ಮೊಗ್ಗಿನ ಪಕ್ ಮತ್ತೊಂದು ಪಕ್ಕದಲ್ಲಿ ಹೀಗೆ ದಾರಾನ ಹಾಕ್ತಾಯಿದ್ದೀನಿ. ಮತ್ತು ನಿಮಗೆ ಹೀಗೆ ಸೂಜಿನ ಮೇಲೆ ಆಲ್ರೆಡಿ ತಗೊಂಡೆ, ಆ ಸೂಜಿ ಪಕ್ಕದಲ್ಲಿ ಹೀಗೆ ಮೊಗ್ಗನ್ನು ಇಡ್ತಾಯಿದ್ದೀನಿ. ನಂತರ ಹೀಗೆ ಹೀಗೆ ಇದೇ ರೀತಿಯಲ್ಲಿ ಸುತ್ತಲೂ ನಾನು ಮೊಗ್ಗನ್ನು ಇಟ್ಟು ಹೀಗೆ ದಾರನ ನಾಟ್ ಹಾಕ್ಕೋತಾ ಹೋಗ್ತಾ ಇದ್ದೀನಿ. ಇವಾಗ ನೋಡಿ, ಸುತ್ತಲೂ ಮೊಗ್ಗುಗಳನ್ನು ಹಾಕಿ ಆಯಿತು. ಇವಾಗ ನಾನು ಹಿಂದೆ ತಿರುಗಿಸ್ಬಿಟ್ಟು ಹೀಗೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ರೆಡ್ ಕಲರ್ ಮೊಗ್ಗನ್ನು ಇಟ್ಟು ನಾನು ಹೀಗೆ ಮತ್ತೆ ಈ ಫಸ್ಟಿಗೆ ಹಾಕಿದ್ವಲ್ಲ ಅದೇ ರೀತಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಸುತ್ತಲೂ ಆಗಿದೆ. ಇವಾಗ ಸೆಂಟರಲ್ಲಿ ನಾನು ಹೀಗೊಂದು ಹೂನ ಇಟ್ಬಿಟ್ಟು ನೋಡಿ, ಹೂವಿನ ಮಧ್ಯ ಮತ್ತೊಂದು ಕುಂದನ್ನು ಇಡ್ತಾ ಇದ್ದೀನಿ. ನೋಡಿ, ಇವಾಗ ಹಿಂದ್ಗಡೆ ನಾನು ಹೀಗೊಂದು ದಾರನ ಹೀಗೆ ಕಟ್ಟಿದ್ದೀನಿ, ಜಡೆಗೆ ಕಟ್ಟೋದಕ್ಕೆ ಅಂತ ಆಗತ್ತೆ. ಇವಾಗ ನೋಡಿ, ಸೆಂಟರಲ್ಲಿ ಕುಂದನ್ನು ಇಲ್ಲೊಂದು ಹೂನ ಫಿಕ್ಸ್ ಮಾಡಿದ್ದೀನಿ, ಸ್ಟಿಚ್ ಹಾಕಿದ್ದೀನಿ. ಇವಾಗ ನೋಡಿ, ವೈಟು, ರೆಡ್ಡು, ಯೆಲ್ಲೋ ಮತ್ತು ಪಿಂಕ್ ಕಾಂಬಿನೇಷನ್ನ ಜಡೆಬಿಲ್ಲೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಜಡೆಬಿಲ್ಲೆ ಮಾಡೋದು ಹೇಗೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಜಡೆಬಿಲ್ಲೆಗಳನ್ನು ಮಾಡಿಕೊಂಡು ನಿಮ್ಮ ಜಡೆಯನ್ನು ಅಥವಾ ತುರುಬನ್ನು ಅಲಂಕರಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಜಡೆಬಿಲ್ಲೆಗಳನ್ನು ಸುಂದರವಾಗಿ ನಾವು ಮನೆಯಲ್ಲೇ ಗ್ರ್ಯಾಂಡಾಗಿ ಮಾಡ್ಕೋಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.